ಹಾ, ಇನ್ನೊಂದು ಏನಪ್ಪಾ ಅಂದ್ರೆ ಆ ಆಯೇರಿ ಹಾಕ್ತಕ್ಕಂಥ ಕಲಾವಂತರು ಏನಿದಿರಿ, ಆಯೇರಿ ಹಾಕ್ರಿ ಬ್ಯಾಡ ಅನ್ನೋದಲ್ಲ.
ಹಾ
ಹಾ, ಆ ಕಿಟಕಿ ಹಾಕ್ರಿ ಸರ್, ಆ ಕಿಟಕಿ ಹಾಕ್ರಿ, ಹಾಕ್ರಿ ಹಾಕ್ರಿ ಹಾಕ್ರಿ.
ಅದೊಂದು ಹಾಕ್ರಿ ಅಪ್ಪ, ಕಿಟಕಿ ಹಾಕ್ರಿ.
ಹಾ, ಮತ್ ನೋಡ್ರಿ, ಅದು ಹೋಗಿ ಹಾಕಿ ಬರ್ಬರಿಯಪ್ಪ ಕಿಟಕಿ.
ಏ ಕೊನೆ.
ಏ ಬ್ಯಾಡಲ್ರಿ, ಯಾ ಹೇಳಿ ಕೇಳಿ ಗೋಡವನಕ್ಕೆ ಹಾಕೈತಿ ಇವತ್ತು, ಅದನ್ನೊಂದು ಹಾಕಿ ಬಿಡ್ರಿ. ಹಾ, ಇನ್ನೊಂದೇನಂದ್ರ ಆಯೇರಿ ಹಾಕ್ತಕ್ಕಂಥ ಕಲಾವಂತರಿಗೆ ಆಯೇರಿ ಹಾಕ್ ಬ್ಯಾಡ್ರ ಅಂದ್ರೆ ನನ್ನ ತಪ್ಪಕತಿ.
ಹೌದು
ಆಯೇರಿ ಹಾಕ್ರಿ, ಆದ್ರೆ ನೀವು ಹಾಕ್ತಕ್ಕಂಥ ಆಯೇರಿಗಳನ್ನು ನಮ್ಮ ಕಡೆ ತೋರಿಸ್ಬಿಟ್ಟು ಹಾಕ್ರಿ.
ಹೌದು
ಎಲ್ಲರೂ ನಮ್ಮ ಕಡೆ ತೋರಿಸ್ರಿ, ಬರಬರಿ ತನ ಹಾಕ್ರಪ್ಪ ಅಂತ ಹೇಳ್ತೀವಿ, ಹಾಕ್ರಿ ಬಂದು.
ಹೌದು.
ಏನು ಅದಕ್ಕೆ ಇಲ್ಲಿ ಸವಾಲು ಚೀಟಿಯನ್ನ ಓದಿ ಹೇಳಸಾಕ ನಾವು ಕೊಡಂಗಿಲ್ಲ, ಇಲ್ಲಿ ಬದಲಾವಣೆ ಮಾಡಿಬಿಡ್ತೀವಿ.
ಸುಮ್ಮನೆ ಹೌದು.
ಫೋಟೋ ತಗೊಂಡಿವಿ.
ಯಾಕೆ ಹಾಳ ಕೆದರಾಗತಿ?
ಬರ್ರಿ ಸರ್ ನೀವು ಇಲ್ಲಿ ಕಮಿಟಿ ಅವರ, ಜಾತ್ರಾ ಕಮಿಟಿ ಅಣ್ಣ ನಿನ್ನ ಬಾ ಸರ್, ನಿಮ್ಮ ಚಾಟ್ ತೋರಿಸ್ರಿ, ಅವ್ರನ್ನೂ ನೋಡ್ತೀವಿ ನಿಮ್ಮನ್ನು ನೋಡ್ತೀವಿ.
ಬಿಡದ್ನ ಕೈ.
ಹಾಂ ಸರ್, ನಿಮ್ಮ ಎಲ್ಲಿದಾವ್ರಿ? ಅವರಲ್ಲ ಪ್ಯಾಕ್ ಅದಾವಲ್ಲ? ಓಕೆ
ಹಾ, ಯೂಟ್ಯೂಬ್ದವ್ರಿಗೆ ಹಚ್ಕೊಂಡ್ರಪ್ಪ ನೀವು. ಹಿಡ್ಕೊ ಅದನ್ನ ಫೋನ ಉಗಿದ್ರಿ. ಕೆಟ್ಟ ವಜನದವಪ್ಪ ಅವು ಹಾಳಿಗಳು.
ಸರ್. ಇಲ್ಲಿ ವೇದವ್ಯಾಸ ಅಂತ ಬರ್ದಿದ್ದೆ, ವೇದವ್ಯಾಸ ಇದ್ದಿದ್ರಾಗೇನು.
ಓರೆ. ಹಾ, ಓಕೆ, thank you, ತುಂಬ ತುಂಬ ಧನ್ಯವಾದಗಳು. ಬೆಲ್ಲ ಕೊಟ್ಟಾರ ನೋಡಪ್ಪ. ನಿನಗೇನು ಬೇಕಾ? ಬೆಲ್ಲ ಬೇಕನ?
ಈಗ ಹತ್ತು ತಗೋರಿ ತಗೋರಿ. ನಾಲ್ಕು ಗಂಟೆ ಮೂರು ನಿಮಿಷ ಆಯಿತು. ನನ್ನ ಕಮಿಟಿ ಇತಿಹಾಸದೊಳಗೆ ಎಷ್ಟು ಲೇಟಾಗಿ ಸವಾಲು ಚೀಟಿ ಬದಲಾವಣೆ ಆಗಿದ್ದು ಫಸ್ಟ್ ಟೈಮ. ನಿಮಗೆ ಆಗಲ್ಲ, ನಾ ಕಮಿಟಿ ಅವ್ರ ಜೊತೆ ನನ್ನ ಜೊತೆ ಚರ್ಚೆ ಮಾಡಿದ್ದೀನಿ. ಐದು ಗಂಟೆ ಕೊಟ್ಟಿದ್ದೀವಿ, ಒಂದು ತಾಸು ಜಾಸ್ತಿ ಕೊಡ್ರಿ, ಆರು ಗಂಟೆ ಸಮಯ ಅವಕಾಶ ಅಂತ ಹೇಳಿದಾರು.
ಏ
ಬರ್ಗ
ಎಮ್ಮೆಗಳು ಹಿಂಡ್ಬೇಕು.
ಬರ್ರಿ, ಹೆಂಗ್ರಿ?
ಹಾಂ, ಎಲ್ಲ ಕೂಡಿ ಮಿಕ್ಸಾಟ ಮಿಕ್ಸಾಡ ಅಲ್ಲಲ್ಲ ಅಲ್ಲಲ್ರಿ, ಇದ್ದಿದ್ರಾಗ ಹಾಕ್ರಿ ಅಂತ ಹೇಳಿನ್ಯ. ಇವನ ಇವನ ಬರ್ಕೊಟ್ಟು ಈಗ ನೀವು ಡಬಲ್ ಚೀಟಿ ಮಾಡಿದಿರಿ, ಕನ್ಫ್ಯೂಸ್ ಆಕವ ಅಂತೇಳಿ ಬರೆದು ಕೊಟ್ಟಿದ್ದೀರಿ. ಈಗ ಒಂದೊಂದು ಚೀಟಿ ಮಾಡ್ಯಾರ ಕನ್ಫ್ಯೂಸ್ ಆಗಂಗಿಲ್ಲ, ಅಷ್ಟು ಕೂಡ ಬರ್ದಾರ. ಹಿಂಗೆ ಒಂದರಾಗ ಇತ್ತಂತಂದ್ರೆ ಏನು ಸ ಪ್ರಶ್ನೆ ಬರ್ತಿರ್ಕಿಲ್ಲ. ಅದ ಸಪ್ರೇಟ್ ಸಪ್ರೇಟ್ ಅಲ್ಲ, ನನ್ನ ಸಪ್ರೇಟ್ ಬರಿ ಅಂತ ಹೇಳಿಲ್ಲ ನಿಮಗ. ಅದ್ರಾಗಿನ ಸವಾಲು ಬರೀರಿ ಅಂತ ಹೇಳಿನ್ ನಾನು, ಸಪ್ರೇಟ್ ಬರೀ ಅಂದಿಲ್ಲ. ಆದ್ರೆ ಒಂದೇ ಚೀಟಿ ಐತೆ ಅಂದ್ಗಳೇ ನೀವು ಏನು ಅವ್ರು ಏನು ಮಾಡ್ಯಾರೋ ಅಷ್ಟು ಒಂದ್ರಾಗ ಬರ್ದಾರ. ನೀವು ಡಬಲ್ ಡಬಲ್ ಚೀಟಿ ಮಾಡಿರಲ್ಲ, ನೀವು ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ನಾಲ್ಕು ಚೀಟಿ ಆಗ್ಯಾವ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಅಂತ ವೇದವ್ಯಾಸ ಬರ್ದಿರಿ. ಏನು ದೊಡ್ಡ ತಪ್ಪೈತೆ ಅದ್ರಾಗ? ನೀವು ಹುಡುಕ್ಯಾಡ್ರಿ ತೋರಿ, ನಿಮ್ಮದು ಕೊಟ್ಟಿದ್ದೇನೆ ರೀ ನಾನು.
ಸಿದ್ಧ ಕೊಡ್ರ ಅಂತ ಕದ್ನ
ಹಾಂ ಸರ್, ಆರು ಗಂಟೆ ಸಮಯ ಅವಕಾಶ ಅದ ಸರ್, ಆರು ಗಂಟೆ ಸಮಯ ಅವಕಾಶ ಅದ
ದಗಡ ಬಿಡ್ರ ಅಂತ ಎಮ್ಮೆ.
ಉತ್ತರ ಹುಡುಕ್ಯಾಡ್ಲಿಕ್ಕೆ. ಬೆಳಗಿನ ಜಾವ ಆರು ಗಂಟೆ ಲಾಸ್ಟ್ ಸಮಯ.
ಐದು ಗಂಟೆ ಮಾಡ್ರಿ ಅಟ್ಟ ಎಮ್ಮೆ ಹಿಂಡಕ್ಕೆ ಹೋದ. ಆರು ಗಂಟೆಕಲ್ಲ ಐದೂವರೆಗೆ ಅಂದ್ರೆ ಎಮ್ಮೆ ಹಿಂಡ್ಬೇಕು.